ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ. ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ
ಅಧ್ಯಕ್ಷರೇ, ನಾವು ಧರಣಿಯಲ್ಲಿದ್ದೀರಿ, ನಾವು ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ. ನಾವು ಧರಣಿಯಲ್ಲಿರೋದು ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲಿ ಹೋಗಲ್ಲ. ಫಸ್ಟು ನಾವೇನಾದರೂ ಆ ಥರ ಕೆಟ್ಟ ಪದ ಉಪಯೋಗ ಮಾಡಿದ್ರು ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳಕ್ಕೆ ರೆಡಿ ಇದ್ದೀರಿ. ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ. ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ ವೇಗ ಆರೋಪ ಏನ್ ಮೋಸ ಅಂತಂದ್ರೆ
ಆಯ್ತು, ಮಾತಾಡಿ ಮುಗಿಲಿ.
ಮೋಸ, ಬೆನ್ನು ಚೂರಿ ಹಾಕಿದ್ದಾರೆ, ಬೆನ್ನು ಚೂರಿ ಹಾಕಿದ್ದಾರೆ, ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ಹೇಗೆ ಶಾಸಕರನ್ನ ಅವಹೇಳನ ಮಾಡ್ತೀರಿ? ಏನ್ ಮೋಸ ಮಾಡಿದಾರೆ ಹೇಳ್ರಿ. ನೀವು ಇವತ್ತು ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಿ, ಪ್ರೆಸ್ ಮೀಟ್ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಿ.
ಅದಕ್ಕೆ ನಾಯಿ ಅನ್ಬೋದಾ?
ಆಯ್ತು
ದೇವೇಗೌಡರನ್ನ ಬಾಯಿ ಬಂದಾಗ ಮಾತಾಡಿದ್ರೆ
ನಾನು
ಏನಪ್ಪಾ, ಅದಕ್ಕೆ ನಾಯಿ
ಬಚ್ಚೇಗೌಡರು.
ಅಧ್ಯಕ್ಷರೇ, ಅವ್ರಿಗೆ
ಅನ್ಬೋದಾ?
ಅವತ್ತು ನೀವು
ಕೂತಿರ್ತೆ,
ರೇ
ದೇವೇಗೌಡರು ದ್ರೋಹ ಬಗ್ದಿಲ್ವಾ?
ನಾನು
ಡೆಮೋಕ್ರಸಿ ಅವ್ರ
ನಾರಾಯಣ
ಅನ್ಪಾರ್ಲಿಮೆಂಟರಿ ನಾನು ಹೇಳಿದ್ನ,
ನೀವು
ವೈಯಕ್ತಿಕ ರೀ,
ಆಯ್ತು ರೀ,
ದೇವೇಗೌಡರು ದ್ರೋಹ
ಯಾವ
ಮಾತಾಡ್ಬೋದು ಈಗ.
ಮಾಡ್ಲಿಲ್ವಾ?
ಪಾರ್ಟಿಗಾರ ಹೋಗ್ತಾರೆ
ಅಧ್ಯಕ್ಷರೇ,
ಆಯ್ತು,
ಬರ್ತಾರೆ.
ಇವತ್ತು ಅವ್ರು ದ್ರೋಹ ಬಗ್ದಿದಾರ?
ಒಂದ್ ಸೆಕೆಂಡ್.
ಏನ್ ನೀವೆಲ್ಲ ಇದ್ದೀರ?
ನೀವು ಅವ್ರಿಗೆ ದ್ರೋಹ ಬಗ್ದಿರೋದು.
ನೀವೆಲ್ಲ ಎಲ್ಲ ಇದ್ದೀರ?
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ
ಅಧ್ಯಕ್ಷರೇ,
ಕೂತ್ಕೊಳ್ರಿ ಸುಮ್ನೆ.
ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಗ
ಅವ್ರ
ಅವರು
ನಾರಾಯಣ ಅವರೇ, ಸಡಕ್
ವೈಯಕ್ತಿಕರೇ,
ನೀವೇ ಪಕ್ಕದಲ್ಲಿ ಕೂತಿದ್ರಿ.
ಕೂತ್ಕೊಳ್ಳಿ.
ನಾವೇನು
ಯಾವ ರೀತಿ
ಒಂದ್ ಸೆಕೆಂಡ್.
ಅನ್ಪಾರ್ಲಿಮೆಂಟ್ರಿ
ನಾಳೆ ನೀವ್ ಎಲ್ಲಿಗೆ
ಮಾತಾಡ್ತೀರಿ ನೀವು?
ಮಾತಾಡಿಲ್ಲ.
ಹೋಗ್ತೀರೋ
ಸತೀಶ್ ರೆಡ್ಡಿ ಯಾಕೆ
ಅದು
ಗೊತ್ತಾ?
ಮಾತಾಡ್ತೀರಲ್ಲಿ?
ಅನ್ಪಾರ್ಲಿಮೆಂಟ್ರಿ ಏನ್ರಿ?
ನೀವು ಮಾಡಿದ್ರೆ ಒಂದು, ಅವ್ರು
ಅದು ಅನ್ಪಾರ್ಲಿಮೆಂಟ್ರಿನಾ
ಪಾರ್ಟಿ ವಿಚಾರ ಅವ್ರಿಗೆ ಬಿಟ್ಟಿದ್ದು.
ಮಾಡಿದ್ರೆ ಒಂದು. ಅವರು ಸ್ವಾಭಿಮಾನಕ್ಕೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ರೀ? ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ, ಪೊಲಿಟಿಕಲ್.
ಯಾರಿಗೂ ಮೋಸ ಮಾಡಿಲ್ಲ.
ನಾಯಿ ನರಿ ಅಂತೆಲ್ಲ ಆಗಲ್ಲ.
ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ ಮಾತಾಡಕ್ಕ?
ಒಂದ್ ಸೆಕೆಂಡ್.
ಅದಲ್ಲಪ್ಪ, ಪಕ್ಷ ಅವರು ದ್ರೋಹ
ಅಲ್ಲ, ಪೊಲಿಟಿಕಲ್ ಎಲ್ಲ
ರೇ ನಾಳೆ ಎಲ್ಲ
ಬಗ್ದಿರೋದು ಆ
ಮಾತಾಡ್ತಾರ್ರಿ.
ಪಕ್ಷದ ವಿಚಾರ
ವಿಚಾರ ಮಾತಾಡ್ತಿಲ್ಲ.
ಇದನ್ನೇ ಸಿಎಂ ಹೇಳಿಲ್ವಾ?
ಮಾತಾಡಿದಾಗ
ಅವ್ರು ಹೇಳೋ ದ್ರೋಹ ಅಂದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ನಾನು ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿಎಂ ಹೇಳಿದ್ರಲ್ಲ,
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಬಿಟ್ಟು ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತನ ಕೇಳಿ ಸರ್.
ಅಧ್ಯಕ್ಷರೇ,
ನಾರಾಯಣ ಅವರೇ,
ಅವ್ರು ಸ್ವಲ್ಪ ಸುಮ್ಮನೆ ಕೇಳಿ ಸರ್.
ಎಲ್ರು ಮಾಡ್ತಾ ಇದಾರೆ ಆ ಕೆಲಸನ.
ಅಲ್ಲೆಲ್ಲ ಅದ್ ತೆಗಸ್ ನೋಡಿ, ಆ ಕಾಮತ್ ಅವರು
ಅಧ್ಯಕ್ಷರೇ,
ಇದ್ರಲ್ಲಿ ಯಾರು ಅದ್ರಲ್ಲಿ 100ಕ್ಕೆ 80 ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಮಾಡ್ತಿದ್ರಲ್ಲ ಹಿಂಗೆ ಹಿಂಗೆ ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ ಹೀಗೆ
ಅವರು
ಷಡಕ್ಷರಿ, ಷಡಕ್ಷರಿ ಅವ್ರೆ,
ಹೀಗೆ ಮಾಡಿದಾಗ ಅವ್ರು ಅಂದ್ರು.
ನಾನ್ ನಿಮ್ಮನ್ ತಂದವನು.
ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ. ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ
ಅಧ್ಯಕ್ಷರೇ, ನಾವು ಧರಣಿಯಲ್ಲಿದ್ದೀರಿ, ನಾವು ಘೋಷಣೆಗಳನ್ನು ಕೂಗ್ತಾ ಇದ್ದೀರಿ. ನಾವು ಧರಣಿಯಲ್ಲಿರೋದು ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲಿ ಹೋಗಲ್ಲ. ಫಸ್ಟು ನಾವೇನಾದರೂ ಆ ಥರ ಕೆಟ್ಟ ಪದ ಉಪಯೋಗ ಮಾಡಿದ್ರೂ ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳೋಕ್ಕೆ ರೆಡಿ ಇದ್ದೀರಿ. ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರೂ ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ, ನನ್ನ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ ವೇಗ ಆರೋಪ ಮಾಡೋದು
ಆಯ್ತು, ಮಾತಾಡಿ ಮುಗಿಲಿ.
ಮೋಸನ
ಏನ್ ಮೋಸ ಅಂತಂದ್ರೆ
ಮಾಡ್ತೀರಾ? ಏನ್
ಮೋಸ, ಬೆನ್ನು ಚೂರಿ
ಹೇಗೆ
ಸ್ವಾಮಿ,
ಹಾಕಿದ್ದಾರೆ,
ಶಾಸಕರನ್ನ ಅವಹೇಳನ ಮಾಡ್ತೀರಿ?
ನೀವು ಇದನ್ನ ಸಮರ್ಥನೆ
ಬೆನ್ನು ಚೂರಿ ಹಾಕಿದ್ದಾರೆ,
ಏನ್ ಮೋಸ ಮಾಡಿದಾರೆ ಹೇಳ್ರಿ.
ಮಾಡ್ಕೋತೀರಾ?
ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ನೀವು ಇವತ್ತು ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಿ, ಪ್ರೆಸ್ ಮೀಟ್ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಿ.
ಅದಕ್ಕೆ ನಾಯಿ ಅನ್ಬೋದಾ?
ಆಯ್ತು
ದೇವೇಗೌಡರನ್ನ ಬಾಯಿ ಬಂದಾಗ ಮಾತಾಡಿದ್ರೆ
ನಾನು
ಏನಪ್ಪಾ, ಅದಕ್ಕೆ ನಾಯಿ
ಬಚ್ಚೇಗೌಡರು.
ಅಧ್ಯಕ್ಷರೇ ಅವ್ರಿಗೆ
ಅನ್ಬೋದಾ?
ಅವತ್ತು ನೀವು ದೇವೇಗೌಡರು ದ್ರೋಹ
ಕೂತಿರ್ತೆ, ನಾನು
ನಾರಾಯಣ
ಬಗ್ದಿಲ್ವಾ?
ಅನ್ಪಾರ್ಲಿಮೆಂಟರಿ
ಡೆಮಾಕ್ರಸಿ ಅವ್ರ
ಅವರೇ,
ನಾನು ಹೇಳಿದ್ನ,
ನೀವು
ವೈಯಕ್ತಿಕ ರೀ,
ಆಯ್ತು ರೀ,
ದೇವೇಗೌಡರು
ಅಧ್ಯಕ್ಷ,
ಯಾವ ಪಾರ್ಟಿಗಾರ ಹೋಗ್ತಾರೆ
ಮಾತಾಡ್ಬೋದು ಈಗ.
ಅಧ್ಯಕ್ಷ,
ಆಯ್ತು,
ಬರ್ತಾರೆ.
ಇವತ್ತು ಅವ್ರು ದ್ರೋಹ ಬಗ್ದಿದಾರ?
ಒಂದ್ ಸೆಕೆಂಡ್
ಏನ್ ನೀವೆಲ್ಲ ಇದ್ದೀರ?
ನೀವು ಅವ್ರಿಗೆ ದ್ರೋಹ ಬಗ್ದಿರೋದು.
ನೀವೆಲ್ಲ ಎಲ್ಲ ಇದ್ದೀರ?
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ
ಅಧ್ಯಕ್ಷ,
ಕೂತ್ಕೊಳ್ರಿ ಸುಮ್ನೆ.
ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಗ
ಅವ್ರ
ಅವರು
ನಾರಾಯಣ ಅವರೇ, ಸಡಕ್
ವೈಯಕ್ತಿಕರೇ,
ನೀವು ಪಕ್ಕದಲ್ಲಿ ಕೂತಿದ್ರಿ.
ಕೂತ್ಕೊಳ್ಳಿ.
ನಾವೇನು
ಯಾವ ರೀತಿ
ಒಂದ್ ಸೆಕೆಂಡ್
ಅನ್ಪಾರ್ಲಿಮೆಂಟ್ರಿ
ಮಾತಾಡ್ತೀರಿ ನೀವು?
ನಾಳೆ ನೀವ್ ಎಲ್ಲಿಗೆ ಹೋಗ್ತೀರೋ
ಮಾತಾಡಿಲ್ಲ.
ಸತೀಶ್ ರೆಡ್ಡಿ ಯಾಕೆ
ಅದು
ಗೊತ್ತಾ?
ಮಾತಾಡ್ತೀರಲ್ಲಿ?
ಅನ್ಪಾರ್ಲಿಮೆಂಟ್ರಿ ಏನ್ರಿ?
ನೀವು ಮಾಡಿದ್ರೆ ಒಂದು, ಅವ್ರು
ಅದು ಅನ್ಪಾರ್ಲಿಮೆಂಟ್ರಿನಾ
ಪಾರ್ಟಿ ವಿಚಾರ ಅವ್ರಿಗೆ ಬಿಟ್ಟಿದ್ದು.
ಮಾಡಿದ್ರೆ ಒಂದು. ಅವರು ಸ್ವಾಭಿಮಾನಕ್ಕೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ರೀ? ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ ಪೊಲಿಟಿಕಲ್.
ಯಾರಿಗೂ ಮೋಸ ಮಾಡಿಲ್ಲ.
ನಾಯಿ ನರಿ ಅಂತೆಲ್ಲ ಆಗಲ್ಲ.
ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ ಮಾತಾಡಕ್ಕ?
ಒಂದ್ ಸೆಕೆಂಡ್
ಅದಲ್ಲಪ್ಪ, ಪಕ್ಷ ಅವರು ದ್ರೋಹ ಬಗ್ದಿರೋದು ಒಂದು
ಅಲ್ಲ, ಪೊಲಿಟಿಕಲ್ ಎಲ್ಲ ಮಾತಾಡ್ತಾರ್ರಿ.
ನಾಯೆಲ್ಲ ಪಕ್ಷದ ವಿಚಾರ
ಆ ವಿಚಾರ ಮಾತಾಡ್ತಿಲ್ಲ.
ಇದರಲ್ಲಿ ಸಿಎಂ ಹೇಳಿಲ್ವಾ,
ಮಾತಾಡಿದಾಗ
ಅವ್ರು ಹೇಳೋ ದ್ರೋಹ ಅಂದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ನಾನು ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿಎಂ ಹೇಳಿದ್ರಲ್ಲ.
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತನ ಕೇಳಿ ಸರ್.
ಅಧ್ಯಕ್ಷರೇ,
ನಾರಾಯಣ ಅವರೇ,
ಅವ್ರು ಸ್ವಲ್ಪ ಸುಮ್ಮನೆ ಕೇಳಿ ಸರ್.
ಎಲ್ರು ಮಾಡ್ತಾ ಇದಾರೆ ಆ ಕೆಲಸನ.
ಅಲ್ಲೆಲ್ಲ ಅದ್ ತೆಗಸ್ ನೋಡಿ, ಆ ಕಾಮತ್ ಅವರು
ಅಧ್ಯಕ್ಷರೇ.
ಇದ್ರಲ್ಲಿ ಯಾರು ಅದ್ರಲ್ಲಿ 100ಕ್ಕೆ 80 ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಮಾಡ್ತಿದ್ರಲ್ಲ ಹಿಂಗೆ ಹಿಂಗೆ ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ ಹೀಗೆ
ಅವರು
ಷಡಕ್ಷರಿ, ಷಡಕ್ಷರಿ ಅವರೇ.
ಹೀಗೆ ಮಾಡಿದಾಗ ಅವ್ರು ಅಂದ್ರು.
ನಾನ್ ನಿಮ್ಮನ್ ತಂದವನು.